ನಮ್ ತಾಯಿಗೆ ಅಂದಂಗ ಫಸ್ಟ್ ಆಫ್ ಆಲ್ ಎಲ್ಲಾ ಪಾಲಿಟಿಷಿಯನ್ಸ್ ಅಂದಂಗ ಅದು ಅಲ್ಲಿ ಶಿಕ್ಷೆ ಆಗ್ಬೇಕು. ಅದಕ್ಕ ಒಂದು ಗಂಡಸ್ತನ ಅಂತಾರ್ರಿ. ಫೋನ್ ಮೇಲೆ ಯಾರೇ ಬೈತನ ಮಾಡ್ತಾನ ಅಂದ್ರೆ ಅದು ಗಂಡಸ್ತನ ಅನ್ನಲ್ಲ. ನೋಡ್ರಿ, ಎರಡ್ ಮೂರ್ ದಿವಸದಿಂದ ಇಡೀ ರಾಜ್ಯ ತುಂಬಾ, ದೇಶ ತುಂಬಾ ಒಂದು ಆರ್ ಎಸ್ ಎಸ್ ಕಾರ್ಯಕರ್ತ, state cabinet minister Priyank Kharge G ಅವರಿಗೆ ಅದು ಫೋನ್ ಕರೆ ಮೇಲೆ ಏನು ಶಬ್ದ ಏನು ಬಳಸಿದ್ದಾನೆ ಅವನು. ಫಸ್ಟ್ ಆಫ್ ಆಲ್ ನಾವು ಅದಕ್ಕ ಖಂಡಿಸ್ತಾವ ಅಂತ ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರೆ ಇವತ್ತ ಯಾರ ರಾಜಕಾರಣಿ ಆಗ್ಲಿ, ಆ ಪೊಸಿಷನ್, ಆ ಕುಟುಂಬ ಏನ್ ಬೆಳೆದಿದೆ, ಇಡೀ ದೇಶದಾಗೆ ಸನ್ಮಾನ್ಯ ಖರ್ಗೆ ಸಾಹೇಬ್ರದ್ದು ಒಂದು ಹೆಸರಿದೆ. ಇವತ್ತು ಪ್ರಿ- ಪ್ರಿಯಾಂಕ್ ಖರ್ಗೆ ಸಾಹೇಬರು ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೆ. ನಾನು ಒಂದು ವಿರೋಧ ಪಕ್ಷ ನಾಯಕ ಇದ್ದೀನಿ. ನಾನು ಒಂದು ಪಕ್ಷದಾಗ ನಿಷ್ಠಾವಂತಾಗಿ ನಾನು ಇದ್ದೀನಿ. ಇವತ್ತು ಕೆಲವರು ವಿಚಾರ ಮಾಡ್ತಿರ್ಬೋದು, ಇವತ್ತು ಜೆ ಡಿ ಎಸ್ ಅವ್ರು ಇವ್ರು ಯಾಕಪ್ಪ ಅಂತ. ಇವತ್ತು ಜೆ ಡಿ ಎಸ್ ಆಗ್ಲಿ, ಬಿಜೆಪಿದವ್ರಾಗ್ಲಿ, ಕಾಂಗ್ರೆಸ್ ಅವ್ರಾಗ್ಲಿ, ಎಲ್ಲರಿಗೂ ಒಂದೇ ರೆಸ್ಪೆಕ್ಟ್ ಇದೆ. ಇವತ್ತು ಅವ ಆರ್ ಎಸ್ ಎಸ್ ದವನು ಏನೋ ಶಬ್ದಗಳೇನ್ ಬ- ಬ- ಬಳಸಿದಾನೆ, ಆ ಶಬ್ದ ನಿನ್ನೆ ತಾನೇ ಅರೆಸ್ಟ್ ಮಾಡಿದ್ದಾರೆ ಅವನಿಗೆ. ಇಮಿಡಿಯೇಟ್ ಫಾಸ್ಟ್ ಟ್ರ್ಯಾಕ್ ನಲ್ಲಿ ಕಾನೂನಿನ ರೀತಿಲೇ, ಜುಡಿಷಿಯಲ್ ರೀತಿಲೇ ಅವನ ಮೇಲೆ ಆಕ್ಷನ್ ತಗೋಬೇಕು. ಯಾಕಂದ್ರೆ ಇವತ್ತ ನಮ್ಮ ದೇಶನಲ್ಲಿ ಇಂಥ ಕೀಳ ರಾಜಕಾರಣಿ ಮಾಡೋದು ಚಲೋ ಅಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ಇವತ್ತ ದೇಶದ ಪ್ರಧಾನ ಮಂತ್ರಿಗೂ ಎಲ್ಲೋ ಹಲವಾರು ಜನ ಬೈತಾರೆ, ಮುಖ್ಯಮಂತ್ರಿಗಳಿಗೂ ಬೈತಾರೆ. ಇವತ್ತೊಂದು ಪರ್ಸನಲ್ ಕಾಲ್ ಮಾಡಿ ಆ ಶಬ್ದಗಳು ನಾವು ಬಿ ಕೇಳಿದ್ವು. ಆ ಶಬ್ದಲಿಂತ ನಮಗೂ ನೋವಾಗಿದೆ. ಅವ್ನ ನಾಲಾಯಕನ್ ತಾಯ್ತನ ಏನು ಬೈದಿದ್ದಾನೆ ಇವತ್ತು, ಅದು ನಮ್ ತಾಯಿಗೆ ಅಂದಂಗ ಅದು. ಆಕ್ಚುಲಿ ಫಸ್ಟ್ ಆಫ್ ಆಲ್ ಎಲ್ಲ ಪಾಲಿಟಿಷಿಯನ್ಸ್ ತಾಯಿಗಳಿಗೆ ಅಂದಂಗ ಅದು. ಅದಕ್ಕ ನಾವು ಖಂಡಿಸ್ತೇವ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವು ಇವತ್ತ ಇನ್ಚಾರ್ಜ್ ಮಿನಿಸ್ಟರ್ ಅವರಿಗೆ ಈ ತರ ಆಗಿದ್ಕ ನಾವು ಅವ್ರ ಜೊತೆ ನಿಂದಿರ್ತಾ ಇದ್ದೋ ಕಲಬುರಗಿ ಜಿಲ್ಲೆದಾಗ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನೋಡಿ ಈಗ.